ಎಲ್ಲ ಶರಣರಿಗೆ ಶರಣು ಶರಣಾರ್ಥಿ. ಸೊ ಇವತ್ತು ನಮ್ಮ ಜಮೀನಲ್ಲಿ ಹತ್ತಿ ಬಿಡ್ಸಕತ್ತಾರ, ಅದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿಸೋಣ ಅಂತ ಅಂದ್ಕೊಂಡೆ. ಸೊ ಹತ್ತಿ ಮೊದಲಿಗೆ ಬಂದುಬಿಟ್ಟು ಸೊ ಬಿತ್ತುವಾಗ ನೇಗಿಲು ಅದು ಇದು ಅಂತ ಅದಕ್ಕೆ ಖರ್ಚಾಗುತ್ತೆ. ಸೊ ಅದಾದಮೇಲೆ ಎಣ್ಣೆ ಸಿಂಪಡಿಸೋದು, ಅದಕ್ಕೆ ಕಂಟಿನ್ಯೂಯಸ್ ಆಗಿ ಎಣ್ಣೆ ಸಿಂಪಡಿಸ್ತಾ ಇರಬೇಕು, ಮತ್ತು ಕಸನೆಲ್ಲ ತೆಗಿತಾ ಇರಬೇಕು, ಮತ್ತು ಗೊಬ್ಬರ ಎಲ್ಲ ಕೊಡ್ತಾ ಇರಬೇಕು. ಸೊ ಇದು ಎಲ್ಲ ಆದಮೇಲೆ ಮತ್ತು ಅದಾದಮೇಲೆ ಬಂದುಬಿಟ್ಟು ಹತ್ತಿ ಬಿಡಿಸೋದು. ಸೊ ಇದು ಸಿಕ್ಕಾಪಟ್ಟೆ ಸ್ಲೋ ವರ್ಕು, ತುಂಬ ಟೈಮ್ ತಗೊಳುತ್ತೆ. ಸೊ ನಮ್ಮದು ಏನಿಲ್ಲ ಅಂದರೆ ಒಂದು 60ರಿಂದ 70 ಜನ ಬೇಕಾಯಿತು ಅದನ್ನು ಬಿಡ್ಸೋಕ್ಕೆ. ಸೊ ಇದೆಲ್ಲ ಆದಮೇಲೆ ಮೇನಾಗಿ ಏನು ಹೇಳಬೇಕು ಅಂತಂದರೆ, ಈ ಒಬ್ರೊಬ್ಬರಿಗೆ ಬೇಕಾಗುವ ಈ ಕೂಲಿ ಪೇಮೆಂಟ್ ಇದೆಯಲ್ಲ, ಅದು ಬಂದುಬಿಟ್ಟು ಗಗನಕ್ಕೆ ಹೋಗ್ಬಿಟ್ಟಿದೆ. ಅದು ಏನಿಲ್ಲ ಅಂತಂದರೂ ಆಲ್ಮೋಸ್ಟಾಗಿ ಒಬ್ರೊಬ್ಬರಿಗೆ 350ರಿಂದ 400, 450ರವರೆಗೂ ಹೋಗಿದೆ. ಸೊ ಅವ್ರಿಗೆಲ್ಲ ಪೇಮೆಂಟ್ ಕೊಟ್ಟು, ಅದು ಇದು ಬಂದುಬಿಟ್ಟು ಲೇಡೀಸ್ಗೆ ಪೇಮೆಂಟು. ಬಟ್ ನೀವು ಎಣ್ಣೆ ಸಿಂಪಡ್ಸೋಕ್ಕೆ, ಇದು ಕೊಡೋದಕ್ಕೆ, I mean ಗೊಬ್ಬರ ಕೊಡೋದಕ್ಕೆ, ಟ್ರ್ಯಾಕ್ಟ್ರದು, ಸೊ ಇವೆಲ್ಲ ಬೇರೆ ಬೇರೆ ಥರ ಪೇಮೆಂಟ್ ಇರುತ್ತೆ. ಸೊ ನಾವು ಇದನ್ನೆಲ್ಲನೂ ಕೊಟ್ಟು ಎಲ್ಲನೂ ಮೈನಸ್ ಮಾಡಿ ಈ ಒಂದು ಕ್ವಿಂಟಲ್ ಹತ್ತಿಗೆ ಬರೋದು ಬರೀ 7,000 ರೂಪಾಯಿ. ಎಲ್ಲನೂ ಕಳೆದ್ರೆ ಉಳಿಯೋದು ಜೀರೋ ಮಾತ್ರ. ಸೊ ಇದ್ರ ಮಧ್ಯೆ ಈ ವರ್ಷ ನಮ್ಮ ಬಿಜಾಪುರ, ಕಲಬುರಗಿ ಮತ್ತು ಯಾದಗಿರಿಯಲ್ಲಿ ಅತಿವೃಷ್ಟಿ, ಅನಾವೃಷ್ಟಿಗಳಾದವು, ಏನೇನೋ ಆಯಿತು. ಅದಾದಮೇಲೆ ಸೊ ತುಂಬ ರೈತರು ಏನು ಮಾಡಿಬಿಡ್ತಾರೆ, ಸಾಲ ಮಾಡಿ ಇವಕ್ಕೆಲ್ಲ ಜಮೀನಿಗೆ ದುಡ್ಡು ಹಾಕಿರ್ತಾರೆ, ಸೊಸೈಟಿಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಸಾಲ ಮಾಡಿರ್ತಾರೆ. ಸೊ ಅದೇ ಎಲ್ಲ ಸೇರಿದರೆ ಇನ್ನೂ ಮೈನಸ್ಸಲ್ಲಿ ಹೋಗಿ ಬೇರೆ ಬೇರೆ ಏನಾದರೂ ಮಾಡ್ಕೋತಾರೆ. ಇದನ್ನು ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ಎಲ್ಲನೂ ಗಂಭೀರವಾಗಿ ಪರಿಗಣಿಸಬೇಕು. ಈ ಬೆಳೆಗಳಿಂದ ನಷ್ಟ ಆಗೋದನ್ನು ತಡೆಗಟ್ಟಿಸ್ಬೇಕು. Thank you.